ಇನ್ನು ಮುಂದೆ ಊಟಕ್ಕೆ ಸರತಿ ಸಾಲಿನಲ್ಲಿ ನಿಲ್ಲಬೇಕು ಎನ್ನುವಂತಹ ವಿಚಾರ ಕೇಳಿ ಬರ್ತಾ ಇದೆ. ಸದಾ ಇದೀಗ ದಾಸ ಏನಿದ್ದಾರೆ ಜೈಲಲ್ಲಿದ್ದಾರೆ, ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಈಗ ಮತ್ತಷ್ಟು ಕಠಿಣ ಆಗ್ತಾ ಇದೆ ಅವರಿಗೆ ಜೈಲುವಾಸ. ಯಾಕಂದರೆ ಈ ಹಿಂದೆ ಕೂಡ Darshan ಏನಿದ್ದಾರೆ ಸಾಕಷ್ಟು ವಿಚಾರದಲ್ಲಿ ನನಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಕೊಳ್ತಾ ಇದ್ರು. ಈಗ ಇದೇ ವಿಚಾರವಾಗಿ ಇನ್ನು ಮುಂದೆ ಊಟಕ್ಕೆ ಕೂಡ ಸರತಿ ಸಾಲಿನಲ್ಲಿ ನಿಲ್ಲಬೇಕು, ನಿಂತ್ಕೊಂಡು ತಗೋಬೇಕು. ದಾಸನಿಗೆ ಜೈಲು ಶಿಕ್ಷೆ ಈಗ ಇನ್ನಷ್ಟು ಕಠಿಣ ಆಗ್ತಾ ಇದೆ. ಈ ಒಂದು ವಿಚಾರವಾಗಿ ಬ್ಯಾರಕ್ನಲ್ಲಿ ಕೂರಿಸಿ ಊಟವನ್ನು ಕೊಡ್ತಿದ್ರು ಜೈಲು ಅಧಿಕಾರಿಗಳು. ಆದರೆ ಈಗ ಅದಿಲ್ಲ, ಅವರೇ ಸ್ವತಃ ಬರಬೇಕು. ಈಗ ಸರತಿ ಸಾಲಲ್ಲಿ ನಿಂತ್ಕೊಳ್ಬೇಕು, ನಿಂತ್ಕೊಂಡು ಊಟವನ್ನು ಹಾಕ್ಸ್ಕೊಳ್ಬೇಕು ಎಲ್ಲ ಸಾಮಾನ್ಯ ಕೈದಿಯಂತೆ. ಮೊದಲ ಬಾರಿಗೆ ಜೈಲು ಸೂಪರಿಂಟೆಂಡೆಂಟ್ ಏನಿದ್ದಾರೆ ಆಗಿರುವಂತಹ ಒಂದು ಅಂಕುಶ್ ಕುಮಾರ್ ಏನಿದ್ದಾರೆ ಅವರು ಹೇಳ್ತಾ ಇದ್ದಾರೆ, ಅಂಶುಕುಮಾರ್ ಅಂಶುಕುಮಾರ್ ಅವರು ಹೇಳ್ತಾ ಇದ್ದಾರೆ, ಇಷ್ಟು ದಿನ ಬ್ಯಾರಕ್ನಲ್ಲಿ ಊಟವನ್ನು ಕೊಡ್ತಿದ್ರಲ್ಲ ದರ್ಶನ್ಗೆ, ಈಗ ಇಲ್ಲ, ಅವರೇ ಬರಬೇಕು ಬ್ಯಾರಕ್ಗೆ ಬಂದು ಇರೋರು ಮತ್ತೆ ವಾಪಸ್ ಬರೋ. ಈಗ ಎಲ್ಲ ಆರೋಪಿಗಳಂತೆ ಅವರು ಕೂಡ ಬಂದು ನಿಂತ್ಕೋಬೇಕು, ಊಟವನ್ನು ಮಾಡಬೇಕು, ತಗೊಳ್ಬೇಕು. ನಾವು ತಗೊಂಡೋಗಿ ಕೊಡೋಲ್ಲ. ಜೈಲಿನಲ್ಲಿ ಏನು ಕಳ್ಳಾಟಕ್ಕೆ ಸಂಪೂರ್ಣವಾಗಿ ಈಗಾಗಲೇ ಬ್ರೇಕ್ ಹಾಕಲಾಗಿದೆ. ಭದ್ರತಾ ದೃಷ್ಟಿಯಿಂದ ಇಷ್ಟು ದಿನ ಸಿಕ್ಕಿದಂತಹ ಒಂದು ವಾಕಿಂಗ್ ಅವಕಾಶವನ್ನು ಕೂಡ ನಾವು ನೀಡ್ತಾ ಇಲ್ಲ. ಬಟ್ಟೆಯನ್ನು ತೊಡೋದು, ಒಣ ಒಣಗ ಹಾಕೋದು ಮಾತ್ರ ಸ್ವಲ್ಪ ಅವಕಾಶವನ್ನು ಕೊಡ್ತೀವಿ ನಾವು ಅಂತ ಹೇಳ್ತಾ ಇದ್ದಾರೆ. ಹೌದು, ಯಾಕಂದ್ರೆ ನೋಡಿ, Darshan ಅವರು ಈ ಹಿಂದೆ ಕೂಡ ನನಗೆ ಹಾಸಿಗೆ ದಿಂಬು ಬೇಕು ಅದು ಇದು ಅಂತ ಹೇಳಿ ಕೆಲವೊಂದು ವಿಚಾರಗಳ ಬಗ್ಗೆ ಕೋರ್ಟ್ ಮೊರೆ ಹೋಗ್ತಾ ಇದ್ರು. ಮತ್ತು ಅದಾದ ನಂತರ ಏನಾಯಿತು ಅಂದರೆ ಜೈಲಿನಲ್ಲಿ ಸಾಕಷ್ಟು ಅವ್ಯವಸ್ಥೆ ಇದೆ ಎನ್ನುವಂಥ ಒಂದು ವಿಡಿಯೋಗಳು ಕೂಡ ಹೊರಗೆ ಬಂದಿದ್ವು. ದೊಡ್ಡ ಮಟ್ಟದ ಚರ್ಚೆ ಆಯಿತು. ಗೃಹ ಸಚಿವರು ಕೂಡ ಮೀಟಿಂಗ್ ಕರೆದ್ರು, ಮತ್ತು ಪೊಲೀಸ್ ಇಲಾಖೆಗೆ ಅಧಿಕಾರಿಗಳಿಗೆ ಒಂದು ರೀತಿಯಲ್ಲಿ ತರಾಟೆಗೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡಿದರು. ಹೀಗಾಗಿ ಈಗ ಜೈಲಿನಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಿದೆ, ನಿಯಮಗಳು ಬಂದಿದೆ ಹೊಸದಾಗಿ. ಹೀಗಾಗಿ ಎಲ್ಲ ಸಾಮಾನ್ಯ ಕೈದಿಗಳು ಹೇಗಿರ್ತಾರೋ ಅದೇ ರೀತಿಯಾಗಿ Darshan ಕೂಡ ಇರಬೇಕು. ಇನ್ನು ಮುಂದೆ Darshan ಏನು ಅವರಿದ್ದಂಥ ಒಂದು ಬ್ಯಾರಕ್ಕೆ ಹೋಗಿ ಊಟವನ್ನು ಕೊಡ್ತಾ ಇದ್ರಲ್ಲ, ಇಲ್ಲ, ಈಗ ಅದು ಕೂಡ ಆಗೋದಿಲ್ಲ. ಅವರೇ ಹೊರಗೆ ಬಂದು ಸರತಿ ಸಾಲಲ್ಲಿ ನಿಂತ್ಕೊಂಡು ಎಲ್ಲರ ಥರ ಲೈನಲ್ಲಿ ನಿಂತ್ಕೋಬೇಕು. ಲೈನಲ್ಲಿ ನಿಂತ್ಕೊಂಡು ಎಲ್ಲರೂ ಹೇಗೆ ಊಟ ಹಾಕ್ಸ್ಕೊಂಡು ಹೋಗ್ತಾರೋ ಅವ್ರಿಗೆ ಕೊಟ್ಟಂಥ ಒಂದು ಪ್ಲೇಟಲ್ಲಿ ಅದೇ ರೀತಿಯಾಗಿ ಲೈನ್ ನಿಂತ್ಕೊಂಡು ಊಟ ಹಾಕ್ಸ್ಕೊಂಡು ಹೋಗಬೇಕು, ಅದೇ ರೀತಿಯಾಗಿ ನಡ್ಕೊಳ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗಾದರೆ ದರ್ಶನ್ಗೆ ಇನ್ನಷ್ಟು ಕೂಡ ಜೈಲಿನ ಒಂದು ಶಿಕ್ಷೆ ಏನಿದೆ ಕಷ್ಟ ಆಗ್ತಾ ಹೋಗುತ್ತೆ. ಬ್ಯಾರಕ್ನಿಂದ ಹೊರಗೆ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ರಲ್ವ, ಈಗ ಹೊರಗೆ ಬಿಡ್ತೀವಿ, ಅದು ಯಾವುದಕ್ಕೆ? ಊಟಕ್ಕೆ. ಜೈಲಿನ ಅಧಿಕಾರಿಗಳು ಈ ರೀತಿಯಾದಂಥ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ನೀವು ಕೂಡ ಎಲ್ಲರಂತೆಯೂ ಕೂಡ ಲೈನಲ್ಲಿ ನಿಂತ್ಕೊಂಡು ಊಟ ನಿಮ್ಮ ನಿಮ್ಮ ಊಟವನ್ನು ನೀವು ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಮೊದಲ ಬಾರಿಗೆ ಜೈಲು ಸೂಪರಿಂಟೆಂಡೆಂಟ್ ಆಗಿರುವಂತಹ ಒಂದು ಅಂಶು ಕುಮಾರ್ ಏನಿದ್ದಾರೆ ಅವರು ಹೇಳ್ತಾ ಇರುವಂಥದ್ದು ಈ ರೀತಿಯಾದಂತಹ ಒಂದು ಹೊಸ ರೂಲ್ಸ್ ಬಂದಿದೆ ಅವರಿಂದ. ಎಷ್ಟು ದಿನ ಬ್ಯಾರಕ್ನಲ್ಲಿನೇ ಊಟ ಕೊಡ್ತಾ ಇದ್ರು ದರ್ಶನ್ಗೆ, ಅವರಿದ್ದಲ್ಲಿಗೆ ಹೋಗ್ತಾ ಇತ್ತು. ಆದರೆ ಈಗ ಎಲ್ಲ ಒಂದು ಆರೋಪಿಗಳೇನಿದ್ದಾರೆ ಅವರಂತೆ ನೀವು ನಡೆದುಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾಗಾದರೆ Darshan ಹೋಗ್ತಾರಾ, ಲೈನಲ್ಲಿ ನಿಂತ್ಕೊಂಡು ಊಟವನ್ನು ತೆಗೆದುಕೊಳ್ತಾರಾ, ಅಥವಾ ಬೇರೆ ಕೈದಿಗಳು ಯಾರಾದರೂ ಇವರಿಗೆ ಊಟವನ್ನು ಹಾಕ್ಸ್ಕೊಂಡು ಹೋಗಿ ಕೊಡ್ತಾರಾ, ಇಲ್ಲ ಜೈಲಿನ ಅಧಿಕಾರಿಗಳು ಇಲ್ಲ ಹೋಗಲಿ ಪಾಪ ಇಷ್ಟು ದಿನ ಕೊಟ್ಟಿದ್ದೀವಿ ಅಂತ ಏನಾದರೂ ಕರುಣೆ ತೋರಿಸ್ತಾರೆ, ಇಲ್ಲ ಗೊತ್ತಿಲ್ಲ. ಆದರೆ ಜೈಲಿನ ಸೂಪರಿಂಟೆಂಡೆಂಟ್ ಆಫೀಸರ್ ಕೊಟ್ಟಂತಹ ಒಂದು ಹೇಳಿಕೆ ಅಥವಾ ಏನಿದೆ ಆದೇಶವನ್ನು ಅಲ್ಲಿ ಎಲ್ಲರೂ ಎಲ್ಲರೂ ಕೂಡ ಪಾಲಿಸಬೇಕಾಗುತ್ತೆ. ಹೊಸದಾಗಿ ಬಂದಿದ್ದಾರೆ ಅವರು, ಹೀಗಾಗಿ ಅವರು ತಮ್ಮದೇ ಆದಂಥ ಕೆಲವೊಂದು ರೂಲ್ಸನ್ನು ಮಾಡಿದ್ದಾರೆ. ಹೀಗಾಗಿ ಜೈಲಿನಲ್ಲಿ ಏನು ಕೆಲವೊಂದು ಅವ್ಯವಸ್ಥೆಯ ಮಾತುಗಳು ಕೇಳಿ ಬರ್ತಾ ಇದ್ವು, ಅದೆಲ್ಲದಕ್ಕೂ ಕೂಡ ಈಗ ಬ್ರೇಕ್ ಹಾಕಲಾಗಿದೆ, ಹಾಕೋಕ್ಕೆ ಕೂಡ ತೀರ್ಮಾನ ಮಾಡಲಾಗಿದೆ. ಭದ್ರತಾ ದೃಷ್ಟಿಯಿಂದ ನಾವು ಈ ರೀತಿಯಾದಂತಹ ಒಂದು ಹೊಸ ರೂಲ್ಸ್ಗಳನ್ನು ತರ್ತಾ ಇದ್ದೀವಿ. ಯಾಕಂದರೆ ಅವರು ಅವ್ರಿಗೆ ವಾಕಿಂಗ್ ಏನು ಅವಕಾಶವನ್ನು ಮಾಡಿಕೊಡಲಾಗ್ತಾ ಇತ್ತು, ದಿನಕ್ಕೆ ಸಿಕ್ಕಂತಹ ಒಂದು ವಾಕಿಂಗ್ ಅವಕಾಶ ಕೂಡ ಕಡಿತ ಆಗ್ಬಿಟ್ಟಿದೆ ಅವರಿಗೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ Darshan ಈ ಒಂದು ವಿಚಾರದಲ್ಲಿ ಕಷ್ಟವನ್ನು ಅನುಭವಿಸಬೇಕಾಗತ್ತೆ. ನ್ಯಾಯಾಲಯ ಕೊಟ್ಟಂಥ ಒಂದು ತೀರ್ಪಿನ ಮೇರೆಗೆ ಈಗ ಹೊಸ ರೂಲ್ಸನ್ನು ಮಾಡಿದ್ದೀವಿ, ಅದೇ ರೀತಿಯಾಗಿ ನಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.